ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಯಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನರಸಿಂಹದೇವರ ಮಹಾಮಹಿಮೆಯನ್ನ ಭಾಗವತ ಮತ್ತು narasimha ಪುರಾಣ, ಎಲ್ಲ ಪುರಾಣಗಳು ವಿಸ್ತಾರವಾಗಿ ತಿಳಿಸುವಂಥದ್ದು ಭಗವಂತನ ಮಹಿಮೆಯನ್ನ. ಅದರಲ್ಲಿ ವಿಶೇಷವಾಗಿ narasimha ಪುರಾಣ ಮತ್ತು ಭಾಗವತ ಸಪ್ತಮ ಸ್ಕಂದದಲ್ಲಿ ವಿಸ್ತಾರವಾಗಿ ನರಸಿಂಹದೇವರ ಚರಿತ್ರೆಯನ್ನ ನಾವು ಕಾಣ್ತಾ ಇದ್ದೀವಿ. ನರಸಿಂಹದೇವರ ಉಪಾಸನೆಯನ್ನ ನಿತ್ಯದಲ್ಲಿ ಮಾಡಬೇಕು. ಕಾರಣ ಏನು ಅಂತ ಕೇಳಿದ್ರೆ ಆಚಾರ್ಯರು ಅದಕ್ಕೆ ಸ್ಪಷ್ಟವಾಗಿ ಉತ್ತರವನ್ನು ನೀಡಿದ್ದಾರೆ. ನರಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ. ನಮಗೆ ಬರುವಂತಹ ಕಷ್ಟ ಕಾರ್ಪಣ್ಯಗಳು ಅಂತ ಏನಿದ್ದಾವಲ್ಲ, ಆ ಎಲ್ಲ ಕಷ್ಟಗಳಿಗೆ ಮೂಲ ಬೇರು ಅದು ಪಾಪ. ಆ ಎಲ್ಲ ಪಾಪವನ್ನ ಕಳೆದು ನಮಗೆ ಬರುವಂತಹ ಎಲ್ಲ ಕಷ್ಟಗಳನ್ನ ಕಳೆದು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡುವಂತಹ ಭಯ ಪರಿಹಾರಕ ಶತ್ರು ಸಂಹಾರಕವಾಗಿರುವಂತಹ ಅಜೇಯವಾಗಿರುವಂತಹ ರೂಪ ಅದು narasimha ರೂಪ. ಆ narasimha ರೂಪದ ಚಿಂತನೆಯನ್ನ ನಿತ್ಯದಲ್ಲಿ ಮಾಡಬೇಕು. ಹಾಗಾಗಿ ಆಚಾರ್ಯರು ಆ narasimha ರೂಪದ ಚಿಂತನೆಯನ್ನ ತಾವು ಮಾಡಿ ತೋರಿಸಿದ್ದಾರೆ. ತಂತ್ರಸಾರ ಸಂಗ್ರಹದಲ್ಲಿ ಧ್ಯಾನ ಶ್ಲೋಕವನ್ನ ಮಾಡಿದ್ದಾರೆ. narasimha ರೂಪದ ಚಿಂತನೆಯನ್ನ ಧ್ಯಾಯೇ ನೃಸಿಂಹ ಉರುವೃತ್ತ ರವಿತ್ರಿನೇತ್ರಂ ಜಾನುಪ್ರಸಕ್ತ ಕರಯುಗ್ಮ ಮತಾಪರಾಭ್ಯಾಂ ಚಕ್ರಂ ದರಂಜ ರದತಂ ಪ್ರಿಯಯಾ ಸಮೇತಂ ತಿಗ್ಮಾಂಶು ಕೋಟ್ಯಧಿಕ ತೇಜ ಸಮಗ್ರ ಶಕ್ತಿಂ ಅಂತ ಹೇಳಿ ಆ ನರಸಿಂಹದೇವರ ಚಿಂತನೆಯನ್ನ ಮಾಡಿದ್ದಾರೆ. ನರಸಿಂಹದೇವರ ಅವತಾರಕ್ಕೆ ಕಾರಣ ಏನು? ನರಸಿಂಹದೇವರು ಯಾಕೆ ಅವತಾರ ಮಾಡಿದ್ದಾರೆ? ಎಲ್ಲದರ ವಿವರಣೆಯನ್ನ 3 ದಿನಗಳ ಕಾಲ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.
ಪರೀಕ್ಷಿತ್ ರಾಜ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ ಶುಕಾಚಾರ್ಯರಿಗೆ, ನಿಮ್ಮಿಂದ ಎಲ್ಲ ವಿಷಯವನ್ನ ನಾನು ತಿಳಿತಾ ಇದ್ದೇನೆ, ಭಗವಂತನ ಮಹಿಮೆಯನ್ನ. ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ. ಏನು ಪ್ರಶ್ನೆ ಅಂತ ಕೇಳಿದ್ರೆ, ಭಗವಂತ ಎಲ್ಲರಿಗೂ ಒಂದೇ ರೀತಿಯಾಗಿ ಅನುಗ್ರಹವನ್ನ ಮಾಡಬೇಕು. ದೇವತೆಗಳಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡುವಂಥದ್ದು ಮತ್ತು ದೇವತೆಗಳ ಮೇಲೆ ಪ್ರೀತಿಯನ್ನ ಮಾಡುವಂಥದ್ದು, ಅದೇ ರೀತಿಯಾಗಿ ದೈತ್ಯರನ್ನ ಬಗ್ಗು ಬಡಿಯುವಂಥದ್ದು, ದೈತ್ಯರನ್ನ ಸಂಹಾರ ಮಾಡುವಂಥದ್ದು, ಹೀಗೆಲ್ಲ ಯಾಕೆ ಮಾಡ್ತಾನೆ ದೇವರು? ಎಲ್ಲರಿಗೂ ಒಂದೇ ರೀತಿಯಾಗಿ ಮಾಡಬೇಕಲ್ಲ ಅಂತ ಪ್ರಶ್ನೆಯನ್ನ ಮಾಡಿದಾಗ, ಪಕ್ಷಪಾತ, ಭಗವಂತನಲ್ಲಿ ಪಕ್ಷಪಾತ ಅಂತ ಇದೆ ಅಂತ ಕಾಣುತ್ತೆ ಮೇಲಿದ್ದ. ಅದಕ್ಕೆ ಈ ಸಂದೇಹವನ್ನ ನನಗೆ ಪರಿಹಾರ ಮಾಡಬೇಕು ಅಂತ ಪರೀಕ್ಷಿತ್ ರಾಜ ಪ್ರಶ್ನೆಯನ್ನ ಮಾಡಿದ್ದಾನೆ. ಆಗ ಉತ್ತರವನ್ನ ನೀಡುತ್ತಾರೆ ಮಹಾನುಭಾವರಾಗಿರುವಂತಹ ಶುಕಾಚಾರ್ಯರು, ವೇದವ್ಯಾಸ ದೇವರ ಕೃಪಾಪಾತ್ರರಾಗಿರುವಂತಹ ವಿಶೇಷವಾದ ಭಗವಂತನ ಅನುಗ್ರಹವನ್ನ ಪಡೆದಂತಹ ಶುಕಾಚಾರ್ಯರು ತಿಳಿಸ್ತಾ ಇದ್ದಾರೆ, ಭಗವಂತನಿಗೆ ಯಾವ ದೋಷಾದಿಗಳಿಲ್ಲಪ್ಪ, ಪ್ರಾಕೃತವಾದ ಗುಣ ಯಾವುದೂ ಇಲ್ಲ. ಭಗವಂತ ಸರ್ವೋತ್ತಮನಾಗಿರುವಂಥವನು, ಸ್ವಭಾವತಃ ಸರ್ವತಂತ್ರ ಸ್ವತಂತ್ರನಾಗಿರುವಂಥವನು, ಸ್ವಭಾವತಃ ದೇವತೆಗಳನ್ನ ಪ್ರೀತಿ ಮಾಡ್ತಾನೆ, ಅಸುರರಿಗೆ ಅಪ್ರಿಯನಾಗಿರ್ತಾನೆ. ಹಾಗಂತ ಹೇಳಿ ಭಗವಂತ ಪಕ್ಷಪಾತಿ ಅಂತ ಅನ್ನೋ ಹಾಗಿಲ್ಲ. ಭಗವಂತ ಎಲ್ಲರನ್ನೂ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಅದಕ್ಕೆ ನಿನಗೆ ಒಂದು ದೃಷ್ಟಾಂತವನ್ನ ಹೇಳ್ತೀನಿ ಅಂತ ಹೇಳಿ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ ಶುಕಾಚಾರ್ಯರು. ದೇವತೆಗಳಲ್ಲಿರುವಂತಹ ಸಾತ್ವಿಕತೆಯನ್ನ ಭಗವಂತ ಎತ್ತಿ ತೋರಿಸಿದ್ದಾನೆ, ಅವರ ಮೇಲೆ ಅನುಗ್ರಹವನ್ನ ಮಾಡ್ತಾನೆ, ದುಷ್ಟರನ್ನ ಸಂಹಾರ ಮಾಡ್ತಾನೆ. ಈ ರೀತಿಯಾಗಿ ಹೇಳಿ ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ ನಾರದರ ಮತ್ತು ಧರ್ಮರಾಜನ ಸಂವಾದವನ್ನು ತಿಳಿಸ್ತಾರೆ. ಬಹಳ ಸುಂದರವಾಗಿರುವಂತಹ ಸಂವಾದ. ನಿತ್ಯದಲ್ಲಿ ನಾವು ಶ್ರವಣ ಮಾಡಬೇಕು ಈ ಸಂವಾದವನ್ನ. ದೊಡ್ಡದಾಗಿರುವಂತಹ ರಾಜಸೂಯ ಯಾಗ ನಡೀತಾ ಇದೆ. ರಾಜಸೂಯ ಯಾಗ ನಡೆಯುವಂತಹ ಸಂದರ್ಭದಲ್ಲಿ ಯಾರಿಗೆ ಅಗ್ರಪೂಜೆಯನ್ನ ಮಾಡಬೇಕು ಅಂತ ಹೇಳಿ ಭೀಷ್ಮಾಚಾರ್ಯರನ್ನ, ಗಂಗಾಪುತ್ರನಾಗಿರುವಂತಹ ಭೀಷ್ಮಾಚಾರ್ಯರನ್ನ ಪ್ರಶ್ನೆ ಕೇಳಿದ್ದಾನೆ ಧರ್ಮರಾಜ. ಯಾರಿಗೆ ಅಗ್ರಪೂಜೆಯನ್ನ ಮಾಡಬೇಕು?
ಎಲ್ಲರೂ ಕಾತರದಿಂದ ಭೀಷ್ಮಾಚಾರ್ಯ ಏನು ಉತ್ತರವನ್ನ ನೀಡ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಆಗ ಭೀಷ್ಮಾಚಾರ್ಯರು ತುಂಬಿದ ಸಭೆಯಲ್ಲಿ ಎದ್ದು ನಿಂತು ಹೇಳ್ತಾ ಇದ್ದಾರೆ, ಕೃಷ್ಣ ಪರಮಾತ್ಮನಿಗೆ ಅಗ್ರಪೂಜೆಯನ್ನ ಮಾಡಬೇಕು. ಯಾವಾಗ ಕೃಷ್ಣ ಪರಮಾತ್ಮನಿಗೆ ಅಗ್ರಪೂಜೆಯನ್ನ ಮಾಡಬೇಕು ಅಂತ ಹೇಳಿದರೋ ಅಲ್ಲೇ ಕೂತಂತಹ ಶಿಶುಪಾಲ ಎದ್ದು ನಿಂತಿದ್ದಾನೆ. ಎಲ್ಲರೂ ಸುಮ್ಮನಿದ್ರು ಶಿಶುಪಾಲನಿಗೆ ಭೀಷ್ಮಾಚಾರ್ಯರ ಮಾತು ಸಹನೆ ಆಗಲಿಲ್ಲ. ಎದ್ದು ನಿಂತು ಬೈಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ಇವು ಕೃಷ್ಣ ಅಂತ ಅಂತೀರಲ್ಲ, ಇವನಿಗೆ ಅಗ್ರಪೂಜೆಯನ್ನ ಮಾಡಕ್ ಹೊರಟಿದ್ದೀರಿ, ಇವನು ಜಾರ, ಚೋರ, ಕಳ್ಳ, ದನ ಕಾಯೋಂಥವನು, ಹೀಗೆ ನಾನಾ ವಿಧವಾದ ರೀತಿಯಲ್ಲಿ ಆ ಶಿಶುಪಾಲ ಅವನನ್ನ ಬೈದಿದ್ದಾನೆ, ವ್ಯಂಗ್ಯ ಮಾಡಿದ್ದಾನೆ, ಹಂಗಿಸಿದ್ದಾನೆ ಭಗವಂತನನ್ನ, ಕೆಟ್ಟ ಮಾತುಗಳನ್ನ ಆಡಿದ್ದಾನೆ. ಆ ಸಂದರ್ಭದಲ್ಲಿ ಬೇರೆಯವರೆಲ್ಲ ಅವರಿಗೆ ಬೇಜಾರಾಗ್ತಾ ಇದೆ ಇವನ ಮಾತನ್ನ ಕೇಳಿ. ಭೀಷ್ಮಾಚಾರ್ಯರಿಗೂ ಸಿಟ್ಟು ಬರ್ತಾ ಇದೆ. ಶಿಶುಪಾಲನ ಎಲ್ಲ ಮಾತುಗಳನ್ನ ನಗು ನಗುತ್ತಾ ಭಗವಂತ ಸುಮ್ಮನೆ ಕೇಳಿಸ್ಕೊಂಡಿದ್ದಾನೆ. ಯಾಕೆ? ಅವರ ತಾಯಿಗೆ ಕೊಟ್ಟಿರುವಂತಹ ಒಂದು ವರ, 100 ತಪ್ಪುಗಳನ್ನ ನಾನು ಕ್ಷಮಾ ಮಾಡ್ತೀನಿ, 101ನೇ ತಪ್ಪನ್ನ ನಾನು ಕ್ಷಮಾ ಮಾಡೋದಿಲ್ಲ. ಅವರ ತಾಯಿಗೆ ಕೊಟ್ಟಿರುವಂತಹ ಒಂದು ವರ, ಭಗವಂತನನ್ನ ನಿಂದನೆ ಮಾಡ್ತಾ ಇದ್ದಾನೆ. 101ನೇ ತಪ್ಪಾದಂತಹ ಸಂದರ್ಭದಲ್ಲಿ ಅವನನ್ನ ಬೈದಿದ್ದೇ ತಡ, ಭಗವಂತ ಸಿಂಹಾಸನದಿಂದ ಎದ್ದು ಬಂದು ತನ್ನ ಚಕ್ರದಿಂದ ಅವನ ತಲೆಯನ್ನ ಕತ್ತರಿಸಿದ್ದಾನೆ. ಯಾವಾಗ ಅವನ ತಲೆ ಕತ್ತರಿಸಿತೋ ಆ ಸಂದರ್ಭದಲ್ಲಿ ಶಿಶುಪಾಲನ ಶರೀರದಿಂದ ಒಂದು ಅತ್ಯದ್ಭುತವಾದ ತೇಜೋಮಯವಾಗಿರುವಂತಹ ಒಂದು ಜ್ಯೋತಿ ಹೊರಗಡೆ ಬಂದಿದೆ. ಭಾಗವತ ನಮಗೆ ಬಹಳ ಸುಂದರವಾಗಿ ತಿಳಿಸಿಕೊಡ್ತದೆ. ಆ ಜ್ಯೋತಿ ಬಂದಿದ್ದೇ ಕೃಷ್ಣ ಪರಮಾತ್ಮನ ದಿವ್ಯವಾಗಿರುವಂತಹ ಶರೀರವನ್ನು ಸೇರಿದೆ. ಇದೇ ಮೂಲ ಪ್ರಶ್ನೆ. ಇಲ್ಲಿ ಧರ್ಮರಾಜ ನಾರದರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಸ್ವಾಮಿ, ಸಾವಿರಾರು ವರ್ಷ ಒಂಟಿ ಕಾಲ ಮೇಲೆ ನಿಂತು ಭಗವಂತನನ್ನ ತಪಸ್ಸು ಮಾಡಿದವರಿಗೆ ಭಗವಂತನ ಅನುಗ್ರಹ ಆಗೋದಿಲ್ಲ. ಅಂಥದ್ರಲ್ಲಿ ಜೀವನ ಪೂರ್ತಿ ಅದೊಂಥರ ಯಜ್ಞ ಅಂತ ಅನ್ಕೊಂಡಿದ್ದ. ದೇವರನ್ನ ಬೈಯೋದೇ ಜೀವನದ ಮುಖ್ಯ ಉದ್ದೇಶ ಅಂತ ಅನ್ಕೊಂಡಿರುವಂತಹ ಶಿಶುಪಾಲ ಕೃಷ್ಣನ ನಿಂದನೆಯಲ್ಲೇ ಜೀವನವನ್ನ ಕಳೆದಿರುವಂಥವನು. ತುಂಬಿದ ಸಭೆಯಲ್ಲಿ ನಾವೆಲ್ಲ ಕೂತಿದ್ದೀವಲ್ಲ, ಕೃಷ್ಣ ಪರಮಾತ್ಮನನ್ನ ತುಂಬಿದ ಸಭೆಯಲ್ಲಿ ನೂರಾರು ಮಾತುಗಳಿಂದ ಬೈದು ಅವಮಾನ ಮಾಡಿದಂಥವನು, ಅವನಿಗೆ ಅಂಧನ್ ತಮಸ್ಸಾಗಬೇಕಪ್ಪ. ಅಂಥದ್ರಲ್ಲಿ ಹೀಗ್ಯಾಕಾಯ್ತು? ಆ ಜ್ಯೋತಿ ಅವನ ಪಾದದಿಂದ ಆ ಭಗವಂತನ ಶರೀರವನ್ನ ಸೇರ್ಲಿಕ್ಕೆ ಕಾರಣ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಾನೆ ಧರ್ಮರಾಜ. ಆ ಸಂದರ್ಭದಲ್ಲಿ ನಾರದರು ಉತ್ತರವನ್ನ ಕೊಡ್ತಾ ಇದ್ದಾರೆ. ಪರಮಾತ್ಮನಿಗೆ ಯಾರು ತನ್ನನ್ನ ಪ್ರಶ್ನಿಸ್ತಾರೋ, ಯಾರು ನಿಂದನೆ ಮಾಡ್ತಾರೋ ಅನ್ನೋದು ಮುಖ್ಯವಾದ ವಿಷಯ ಅಲ್ಲ. ಯಾರು ಸ್ವರೂಪತಃ ಸಜ್ಜನರಾಗಿದ್ದಾರೋ, ಯಾರು ಸಾತ್ವಿಕರಾಗಿದ್ದಾರೋ ಅವರು ಪ್ರಮಾದದಿಂದ ಏನಾದ್ರೂ ತಪ್ಪು ಮಾಡಿದ್ರೆ ಅವರ ತಪ್ಪನ್ನ ಕಳೆದು ಭಗವಂತ ಅವರಿಗೆ ಅನುಗ್ರಹವನ್ನ ಮಾಡ್ತಾನೆ. ಇದು ಭಗವಂತ ಅವರಿಗೆ ಕೊಟ್ಟಿರುವಂತಹ ವರ, ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು ಅಂತ ಹೇಳ್ತಾರೆ. ಈ ವರದಲ್ಲಿ ನಾವು ತಿಳಿಬೇಕಾಗಿರುವಂತಹ ಅಂಶ ಏನು ಅಂತ ಕೇಳಿದ್ರೆ, ಭಗವಂತ ವರವನ್ನ ಕೊಟ್ಟಿದ್ದಾನೆ. ಏನು ವರ ಕೊಟ್ಟಿದ್ದಾನೆ, ಯಾರು ಇವರು ವರ ಇಸ್ಕೊಳ್ಳಿಕ್ಕೆ ಅಂತ ಪ್ರಶ್ನೆ ಮಾಡಿದ್ರೆ, ಆಗ ನಾರದರು ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾರೆ, ನೋಡಪ್ಪ, ಈ ಶಿಶುಪಾಲ ಇದ್ದಾನಲ್ಲ, ಶಿಶುಪಾಲ ಮತ್ತು ದಂತವಕ್ತ್ರ ಇವರಿಬ್ರೂ ಮೂಲತಃ ವಿಷ್ಣುವಿನ ಭಕ್ತರಾಗಿರುವಂಥವ್ರು. ಅವನ ದ್ವಾರವನ್ನ ಕಾಯುವಂತಹ ಜಯ ವಿಜಯರು. ಈ ಜಯ ವಿಜಯರೇ ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡುವಂಥವ್ರು, ಪರಮ ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡುವಂಥವ್ರು. ಶಾಪದ ಕಾರಣದಿಂದ, ಯಾರ್ದು ಶಾಪ ಅಂತ ಮುಂದೆ ಹೇಳ್ತಾರೆ, ಶಾಪದ ಕಾರಣದಿಂದ ಅವರೇನಾಗಿದ್ದಾರೆ, ಇಲ್ಲಿ ಶಿಶುಪಾಲ ದಂತವಕ್ತರಾಗಿ ಬಂದಿದ್ದಾರೆ. ಶಿಶುಪಾಲ ದಂತವಕ್ತ್ರ ಆಗೋಕ್ಕಿಂತ ಮುಂಚೆ ಏನಾಗಿದ್ರು, ಯಾರ ಶಾಪ ಇವರಿಗೆ ಬಂದಿರುವಂಥದ್ದು, ಅದೆಲ್ಲವನ್ನ ನಮಗೆ ವಿಸ್ತಾರವಾಗಿ ನೀವು ಹೇಳಬೇಕು ಅಂತ ಪ್ರಶ್ನೆಯನ್ನ ಮಾಡಿದ್ದಾನೆ ಧರ್ಮರಾಜ. ಅಂದ್ರೆ ಯಾರಿಂದ ಇವರಿಗೆ ಶಾಪ ಬಂದಿದೆ, ಇವರು ಶಾಪ ಬರ್ಲಿಕ್ಕೆ ಕಾರಣ ಏನು, ಎಲ್ಲವನ್ನ ಹೇಳಿ ಅಂತ ಕೇಳಿದಾಗ ಅವಶ್ಯವಾಗಿ ಹೇಳ್ತೀನಿ ಕೇಳು. ಅದಕ್ಕೆ ಭಾಗವತದ ಸಪ್ತಮ ಸ್ಕಂದದ ಸಾರವನ್ನ ಅಚ್ಚ ಕನ್ನಡದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂಥವರು ಮಹಾಜ್ಞಾನಿಗಳಾಗಿರುವಂತಹ ವ್ಯಾಸರಾಜರ ಶಿಷ್ಯರಾಗಿರುವಂತಹ ಪುರಂದರದಾಸರು ತಮ್ಮ ಒಂದು ಪದ್ಯದಲ್ಲಿ ನರಸಿಂಹದೇವರ ಪೂರ್ಣ ಕಥೆಯನ್ನ, ನಾನೀಗೇನ್ ಹೇಳ್ತಾ ಇದ್ದೇನೋ ಆ ಎಲ್ಲ ಕಥೆಯನ್ನ ಸಾರ ಸಂಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾರೆ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು ಅನ್ನುವಂತಹ ಪದ್ಯದಲ್ಲಿ ಪೂರ್ಣವಾಗಿ ನಾವಿವತ್ತೇನ್ ತಿಳಿತಾ ಇದ್ದೀವಲ್ಲ, narasimha ಪುರಾಣ ಮತ್ತು ಭಾಗವತ ಸಪ್ತಮ ಸ್ಕಂದದಲ್ಲಿ ಬಂದಿರುವಂತಹ ನರಸಿಂಹದೇವರ ಚರಿತ್ರೆಯನ್ನು ತಿಳಿಸ್ತಾ ಇದ್ದಾರೆ. ಭಗವಂತ ಶಾಪವನ್ನ ಕೊಟ್ಟಿರೋರು ಯಾರು, ಯಾಕೆ ಕೊಟ್ರು ಶಾಪವನ್ನ, ಅದನ್ನ ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ. ಆದಿಯಲ್ಲಿ ಲಕ್ಷ್ಮೀ ಸಹಿತದಿ ಮಲಗಿರಲು ಬಂದರಾಗ ಸನತ್ಕುಮಾರರು. ಭಗವಂತ ಕ್ಷೀರಸಾಗರ ಸಾಯಿಯಾಗಿರುವಂತಹ ಭಗವಂತ ಒಂದು ಸಾರಿ ಮಲಗಿರುವಂತಹ ಸಂದರ್ಭ, ಯೋಗ ನಿದ್ರೆಯನ್ನ ಮಾಡುವಂತಹ ಸಂದರ್ಭ, ಸನತ್ಕುಮಾರರು ಬಂದಿದ್ದಾರೆ ಭಗವಂತನನ್ನ ದರ್ಶನ ಮಾಡಲಿಕ್ಕೋಸ್ಕರವಾಗಿ. ಬಂದಂತಹ ಸಂದರ್ಭದಲ್ಲಿ ಇವರು ಜಯ ವಿಜಯರು ಭಗವಂತನ ದ್ವಾರವನ್ನ ಕಾಯುವಂಥವರು. ಭಗವಂತ ಆಜ್ಞೆ ಮಾಡಿದ್ದಾನೆ, ಅವನ ದರ್ಶನವನ್ನ ಮಾಡಬೇಕು. ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು ಭಗವಂತ, ವಿಶೇಷವಾಗಿ ವೈಕುಂಠದಲ್ಲಿ ದರ್ಶನವನ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿ ಮೊದಲ 6 ದ್ವಾರಗಳನ್ನ ಅತ್ಯಂತ ಭರದಿಂದ, ಯಾಕೆ ಭಗವಂತನ ದರ್ಶನ ಆಗಬೇಕು ಅಂತ ಹೇಳಿ ಓಡೋಡಿ ಓಡೋಡಿ ಬರ್ತಾ ಇದ್ದಾರೆ ಸನತ್ಕುಮಾರರು. ಬಂದಂತಹ ಸಂದರ್ಭದಲ್ಲಿ 7ನೇ ದ್ವಾರದಲ್ಲಿ ದ್ವಾರಪಾಲಕರಾಗಿರುವಂತಹ ಜಯವಿಜಯರು ಕಾಯ್ತಾ ಇದ್ದಾರೆ. ಸನಕ ಸನಂದರರು ಹೇಳಿದ್ರು, ವಿನಂತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರು, ಇಲ್ಲ ಭಗವಂತನ ದರ್ಶನ ಮಾಡಬೇಕು ಅಂತ ಬಂದಿದ್ದೀವಿ, ನಮಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು. ಆಗ ಜಯ ವಿಜಯರು ಏನು ಮಾಡಿದ್ರು, ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಒಳಗೆ ಬಿಡೋದಿಲ್ಲ, ಪರಮಾತ್ಮನ ಬಳಿ ನಿಮ್ಮನ್ನ ಒಳಗೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರೇನ್ ಮಾಡಿದ್ದಾರೆ, ಒಳಗೆ ಬಿಡ್ಲಿಲ್ಲ. ಅದನ್ನ ಪುರಂದರದಾಸರು ಹೇಳ್ತಾರೆ, ಆಗ ದ್ವಾರ ಪಾಲಕರು ತಡೆಯಲಾಗ, ಯಾವಾಗ ಇವರು ಒಳಗಡೆ ಬಿಡ್ಲಿಲ್ಲೋ, ಸಾತ್ವಿಕರಾಗಿರುವಂತಹ ಭಗವಂತನ ದರ್ಶನಕ್ಕೆ ಬಂದಿರುವಂತಹ ಸಜ್ಜನರನ್ನ ನೀವು ಯಾವತ್ತು ಒಳಗೆ ಬಿಡ್ತಾ ಇಲ್ಲೋ, ಅನಗತ್ಯವಾಗಿ ಭಕ್ತರನ್ನ ನೀವು ತಡೆದಿದ್ದೀರಿ ನಿಮ್ಮ ಪ್ರತಿಷ್ಠೆಯನ್ನ ತೋರಿಸ್ಲಿಕ್ಕೋಸ್ಕರವಾಗಿ. ಹಾಗಾಗಿ ಎಲ್ಲಿ ದೇವಭಾವ ಇರೋದಿಲ್ಲೋ ಅಲ್ಲಿರುವಂಥದ್ದು ಆಸುರಿ ಭಾವ. ಹಾಗಾಗಿ ನೀವು ಅಸುರರಾಗಿ ಹುಟ್ಟಿ ಅಂತ ಹೇಳಿ ಭಗವಂತನ ಮಂದಿರವಾಗಿರುವಂತಹ ವೈಕುಂಠದಲ್ಲಿ ಶಾಪವನ್ನ ಕೊಟ್ಟಿದ್ದಾರೆ ಸನತ್ಕುಮಾರರು. ಅದನ್ನು ಹೇಳ್ಬಿಡ್ತಾರೆ ಯಾರು? ಪುರಂದರದಾಸರು. ಆಗದ್ವಾರಪಾಲಕರು ತಡೆಯಲಾಗ ಕೋಪದಿಂದ 3 ಜನ್ಮದಲ್ಲಿ ನೀವು ಅಸುರರಾಗಿ ಪುಟ್ಟಿರೆಂದು. ಯಾವಾಗ ಭಗವಂತನ ಆರಾಧನೆಗೆ ನೀವು ತೊಂದರೆ ಮಾಡ್ತಾ ಇದ್ದೀರೋ ನಿಮ್ಮಲ್ಲಿ ಆಸುರ ಸ್ವಭಾವ ಬಂದಿರುವಂಥದ್ದು, ಹಾಗಾಗಿ ನೀವು ಇಲ್ಲಿರ್ಲಿಕ್ಕೆ ಯೋಗ್ಯರಲ್ಲ, ನೀವು ಅಸುರರಾಗಿ ಹುಟ್ಟಿ ಅಂತ ಹೇಳಿ ಶಾಪವನ್ನ ಕೊಟ್ಟಿದ್ದಾರೆ. ಯಾವಾಗ ಶಾಪವನ್ನ ಕೊಟ್ರೋ ತಕ್ಷಣ ಜಾಗೃತವಾಗಿದೆ ಮನಸ್ಸು. ದೊಡ್ಡವರಿಗೆ ಅಗೌರವವನ್ನು ಮಾಡಬಾರದಾಗಿತ್ತು. ಸನಕ ಸನಂದರ ಒಂದು ಆಜ್ಞೆಯನ್ನ ಕೇಳಿ ಬಹಳ ಪಶ್ಚಾತ್ತಾಪ ಆಗಿದೆ. ಏನಾದ್ರೂ ಮಾಡಿ ಆ ಶಾಪವನ್ನ ಹಿಂತೆಗೆದುಕೊಳ್ಳಬೇಕು ಅಂತ ಭಾರೀ ಪ್ರಯತ್ನ ಮಾಡಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಆದರೆ ಭಗವಂತ ತಕ್ಷಣದಲ್ಲಿ ಅವರಿಗೆ ದರ್ಶನವನ್ನ ನೀಡಿ ಸನತ್ಕುಮಾರರಿಗೆ ಆನಂದವನ್ನು ಉಂಟು ಮಾಡ್ತಾ ಇದ್ದಾನೆ ಭಗವಂತ. ಬೇಕಾದಷ್ಟು ಕೇಳ್ಕೊಂಡ್ರು ಯಾರು ಜಯ ವಿಜಯರು ಭಗವಂತನಲ್ಲಿ, ಸ್ವಾಮಿ ನಮ್ಮ ಅಪರಾಧ ಆಗಿದೆ, ದಯವಿಟ್ಟು ಕ್ಷಮಾ ಮಾಡಬೇಕು ಅಂತ ಬೇಕಾದಷ್ಟು ಕೇಳಿದ್ರು. ಆಗ ಭಗವಂತ ಹೇಳ್ತಾನೆ, ನೋಡಪ್ಪ, ವಿಪ್ರವಾಕ್ಯೋ ಜನಾರ್ದನಃ, ಬ್ರಾಹ್ಮಣರ ಬಾಯಿಯಲ್ಲಿ ನಾ ಕೂತಿರ್ತೇನೆ, ಅವರ ಬಾಯಿಯಲ್ಲಿ ಬಂದು ಹೋಗ್ಬಿಟ್ಟಿದೆ ನೀವು ಅಸುರರಾಗಿ ಹುಟ್ಟಿ ಅಂತ ಹೇಳಿ. ಹಾಗಾಗಿ ನೀವು ಅಸುರರಾಗಿ ಹುಟ್ಟೋದು ಖಚಿತ, ಯಾರೂ ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ನಿಮಗೆ ಅವಕಾಶವನ್ನು ಮಾಡಿಕೊಡ್ತೇನೆ, ನನ್ನ ಭಕ್ತರಾಗಿ ನನ್ನನ್ನೇ ಉಪಾಸನೆ ಮಾಡೋರಾಗಿ ಆತ್ಮೀಯರಾಗಿ ನನ್ನ ಪೂಜೆಯನ್ನ ಮಾಡ್ತಾ 7 ಜನ್ಮದಲ್ಲಿ ಭೂಮಿಯಲ್ಲಿ ಇದ್ದು ನನ್ನ ಹತ್ರ ಬರ್ತಿರೋ, ಅಥವಾ ನನ್ನ ಪರಮದ್ವೇಷಿಗಳಾಗಿ ಕೂತ್ರೆ ನಿಂತ್ರೆ ನನ್ನನ್ನ ಬೈತಾ ಅಂತ ಅವಮಾನ ಮಾಡ್ತಾ 3 ಜನ್ಮದಲ್ಲಿದ್ದು ಭೂಮಿಯಲ್ಲಿದ್ದು ನನ್ನ ಹತ್ರ ಬರ್ತಿರೋ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಅರಸ್ಕೊಳ್ರಿ ಅಂತ ಭಗವಂತ ಹೇಳಿದ್ದಾನೆ. ಜಯ ವಿಜಯರಂದ್ರು 7 ಜನ್ಮ ಬಹಳ ದೂರ ಆಗ್ತದೆ, ಹಾಗಾಗಿ ನಾವು 7 ಜನ್ಮಕ್ಕೆ ಹೋಗೋದಿಲ್ಲ, ನಾವು ದ್ವೇಷಿಗಳಾದ್ರೂ ಪರವಾಗಿಲ್ಲ, 3 ಜನ್ಮದಲ್ಲಿ ತಿರುಗಿ ವಾಪಸ್ ಬರ್ತೀವಿ ವೈಕುಂಠ ಲೋಕಕ್ಕೆ ಅಂತ ಭಗವಂತನಲ್ಲಿ ವರವನ್ನ ಕೇಳಿದ್ದಾರೆ. ಭಗವಂತ ನೋಡ್ರಿ ಎಷ್ಟು ಕರುಣಾ ಸಮುದ್ರ. ಆ ಸನಕ ಸನಂದರರ ಒಂದು ವ್ಯಕ್ತಿತ್ವ ಇಲ್ಲಿ ನಾವು ಕಾಣುವಂಥದ್ದು. ಭಗವಂತನ ದರ್ಶನಕ್ಕೆ ಬಂದಿರುವಂತಹ ಆ ಮಹಾ ತಪೋನಿಧಿಗಳು ಈ ರೀತಿಯಾಗಿ ಶಾಪವನ್ನು ನೀಡಿದ್ದಾರೆ. ಯಾವಾಗ ಶಾಪವನ್ನ ಕೊಟ್ರೋ ಭಗವಂತ ಹೇಳ್ದ, ವಿಪ್ರವಾಕ್ಯೋ ಜನಾರ್ದನ, ಯಾರೋ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಅಸುರರಾಗಿ ಹುಟ್ಟಿ. ಆದ್ರೆ ಈ ರೀತಿಯಾಗಿ ವರವನ್ನ ಕರುಣಿಸಿದ್ದಾನೆ ಭಗವಂತ. ಯಾವಾಗ ಭಗವಂತ ವರವನ್ನ ಕೊಟ್ಟು ಆಗ ಮೊದಲನೇದಾಗಿ ಬಂದಿರುವಂಥವರೇ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು. ಕೃತಯುಗದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಆದರು ಜಯ ವಿಜಯರು. ಅದಾದ ಮೇಲೆ ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣ ಅಂತ ಅನಿಸ್ಕೊಂಡ್ರು. ಅದಾದ ಮೇಲೆ ಈಗ ಬಂದಿರುವಂಥದ್ದು ಶಿಶುಪಾಲ ದಂತವಕ್ತ್ರ ಅಂತ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಶಿಶುಪಾಲ ದಂತವಕ್ತ್ರರ ಹಿನ್ನೆಲೆಯನ್ನ ಆ ಚರಿತ್ರೆಯಲ್ಲಿ ತಿಳಿಸ್ತಾ ಇದ್ದಾರೆ. ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಅವರ ಮೂಲ ರೂಪದಲ್ಲಿ ತಿಳಿಸ್ತಾ ಇದ್ದಾರೆ. ಮೂರು ರೂಪಗಳನ್ನ ಹಿರಣ್ಯಾಕ್ಷ ಹಿರಣ್ಯಕಶಿಪು, ರಾವಣ ಕುಂಭಕರ್ಣ, ಶಿಶುಪಾಲ ದಂತವಕ್ತ್ರ. ಮೂಲತಃ ಇವರು ಜಯ ವಿಜಯರು ಅಂತ ಹೇಳಿ ಆ ಚರಿತ್ರೆಯನ್ನ, ನರಸಿಂಹದೇವರ ಚರಿತ್ರೆಯನ್ನ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮತ್ತೆ ಪ್ರಶ್ನೆ ಮಾಡ್ತಾರೆ ಪರೀಕ್ಷಿತ್ ಮಹಾರಾಜರು ನಾರದರನ್ನ, ಅಲ್ಲ ಈ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರು ಎಲ್ಲಿ ಅವತಾರ ಮಾಡಿದ್ರು? ಹಿರಣ್ಯಾಕ್ಷ ಹಿರಣ್ಯಕಶಿಪು ಹುಟ್ಟಿರುವಂತಹ ಜಾಗ ಎಲ್ಲಿ? ಅಂಥದ್ರಲ್ಲಿ ಆ ಭಗವಂತ ಅನುಗ್ರಹ ಮಾಡಿದ್ದಾನೆ ಅಂತ ಹೇಳ್ತೀರಿ, ಹೇಗೆ ಅನುಗ್ರಹ ಮಾಡದ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಪ್ರಶ್ನೆಗೆ ನಾಳಿನ ದಿವಸ ಉತ್ತರವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.